ಚಿತ್ರ ಕೇಸ್ ನಂಬರ್ 18/9. ಹಾಡು ನಿಂತಲ್ಲಿ ನಿಂತ್ಕೊಳ್ಳೆ. ನಿಂತಲ್ಲಿ ನಿಂತ್ಕೊಳ್ಳೆ, ಕಣ್ಣಲ್ಲಿ ಅಪ್ಪಿಕೊಳ್ಳೆ, ಮುದ್ದಾಗಿ ಈಗ ನಿನ್ನ ನನ್ನನ್ನು ಅಪ್ಪಿಕೊಳ್ಳೆ. ಹೇಳಲು ಆಗದ ಸುಂದರ ಅನುಭವ ಸ್ವರ್ಗವೇ ಕಣ್ಣು ಮುಂದೆ ಓಡ್ತಿದೆ. ಸರಿಗಮ ಪದರಿ ನೀನು ಏಳು ಜನ್ಮವು ನನಗಾಗಿ ಇದು ಸಹಿಸಿಕೊಂಡು ನನಸು ತುಸು ಪ್ರೀತಿ ಕೊಡು, ಉಸಿರು ಉಸಿರು ನಿನ್ನಿರೆ ನೆನಪು ಸ್ಥಿರವಾಗಿ ಸೇರಿದೆ. ನಿಂತಲ್ಲಿ ನಿಂತುಕೊಳ್ಳೆ, ಕಣ್ಣಲ್ಲಿ ಅಪ್ಪಿಕೊಳ್ಳೆ, ಮುದ್ದಾಗಿ ಈಗ ನನ್ನನ್ನೇ ಒಪ್ಪಿಕೊಳ್ಳೆ. Thank you. ಚಿತ್ರ ನಿನಗೋಸ್ಕರ. ಹಾಡು ನಿನಗೋಸ್ಕರ. ನಡಿಬೇಕು ಪ್ರೀತಿ ಮಂತ್ರ, ತಿಳಿಬೇಕು ಅದರ ತಂತ್ರ, ಪ್ರೀತಿಲಿ ಸಾವಿರ ಮಂತ್ರ, ತಿಳಿದವನು ಪ್ರೇಮಿ ಮಾತ್ರ. ನಿನಗೋಸ್ಕರ ನಿನಗೋಸ್ಕರ ನಿನಗೋಸ್ಕರ, ಪ್ರಾಣನ ಪಣವಾಗಿರುವೆ ನಿನಗೋಸ್ಕರ. ಓ ಮನಸ್ಸುಗಳ ತಿಳಿಯೋದಕ್ಕೆ, ಮಿಡಿತಗಳ ಅರಿಯೋದಕ್ಕೆ ವಿಜ್ಞಾನಿ ಆಗಬೇಕಿಲ್ಲ. ಏ ಕನಸು ಕಾಣಕೊಂಡರೆ ನನಸು ಮಾಡೋದಕ್ಕೆ, ಪ್ರೇಮಿಗೆ ಸೋತು ಪ್ರೇಮಿಗೆ ಪ್ರೇಮನೇ ಋಗ್ವೇದ. ನಿನಗೋಸ್ಕರ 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 ನಿನಗೋಸ್ಕರ, ಪ್ರಾಣನ ಪಣವಾಗಿರುವೆ ನಿನಗೋಸ್ಕರ ನಿನಗೋಸ್ಕರ ಓ ನಿನಗೋಸ್ಕರ. Thank you. ಚಿತ್ರ ಗಂಗೆ ಬಾರೆ ತುಂಗೆ ಬಾರೆ. ಹಾಡು ಕಣ್ಣಲ್ಲಿ ಗುಂಡಿಟ್ಟುಕೊಳ್ಳೋ ಹುಡುಗಿ. ಕಣ್ಣಲ್ಲೇ ಗುಂಡಿಟ್ಟು ಕೊಳ್ಳೋ ಹುಡುಗಿ, ಕಣ್ಣಲ್ಲೇ ಗುಂಡಿಟ್ಟು ಕೊಳ್ಳೋ ಹುಡುಗಿ, ನಿನಗೆ ಅಂದ ಚಂದ ಕಂಡು ಗುಲ್ಲೆಟ್ಟು ಗುಲ್ಲೆಟ್ಟು ಗುಲ್ಲೆಟ್ಟು. ಬಿಸಿ ಬಿಸಿ ವಯಸ್ಸು, ಹಸಿ ಬಿಸಿ ಮನಸ್ಸು, ಕಸಿ ಬಿಸಿ ಮಾಡು ಪ್ರೀತಿ ತಂದು ಆಟಲ್ಲಿ. ಓ ಮಾಯದ ವಯಸ್ಸು ಒಮ್ಮೆ ಬಂದರೆ ಒಮ್ಮೆ ಬಂದರೆ ನಿಮ್ಮ ಅಂತರಂಗವೆಲ್ಲ ಇಲ್ಲಿ ಅಲ್ಲೋಲ ಕಲ್ಲೋಲ. ಕಣ್ಣಲ್ಲಿ ಗುಂಡಿಟ್ಟು ಕೊಲ್ಲೋ ಹುಡುಗಿ, ಕಣ್ಣಲ್ಲಿ ಗುಂಡಿಟ್ಟು ಕೊಲ್ಲೋ ಹುಡುಗಿ, ನಿನ್ನ ಅಂದ ಚಂದ ಕಂಡು ಗುಂಡು ಗುಲ್ಲೆಟ್ಟು ಗುಲ್ಲೆಟ್ಟು ಗುಲ್ಲೆಟ್ಟು. Thank you, thank you so much.
ಚಿತ್ರ ರಾಟೆ ಹಾಡು ರಾಜ ರಾಣಿಯಂತೆ ನಾನು ನೀನು. ಎಲ್ಲಿಯೂ ಕಾಣದ ಪ್ರೀತಿ ನಮಗಾಗಿ ಬಂದಿದೆ ಭೂಮಿಗೆ ನಮ್ಮ ಸಲುವಾಗಿ. ಹೆಜ್ಜೆ ಇಡಬೇಕು ಒಂದೇ ಸಮವಾಗಿ, ನೋವಿನಲ್ಲೂ ನಗುವಾಗಿ ನಾನು ಇರುವೆ ನಿನಗಾಗಿ. ಕನಸುಗಳಿ ಕಾಣೋಕೆ ಹೊಳೆಯುವೆನು ಕಣ್ಣಾಗಿ, ಪ್ರೀತಿಸುವೆನು ನಿನ್ನ ನಾನು. ದೇವರ ಕೊಟ್ಟಿಗೂ ನೀನು, ರಾಜ ರಾಣಿಯಂತೆ ನಾನು ನೀನು, ಹಾಲು ಜೇನಂತೆ ನೀನು ನಾನು. Thank you so much. Chitra beautiful ಮನಸ್ಸುಗಳು ಹಾಡು ಟೈಟಲ್ ಸಾಂಗ್. ತುಟಿ ಮೇಲೆ ಜೇನು ಕಂದವರು ಸೈನು, ಮಾತೆಲ್ಲ ಮೀನೆ ಕೋಗಿಲೆಟ್ಟುನು. ಮುತ್ತಾದ ಕಣ್ಣು ಏನು ಹೇಳಲಿ ನಾನು, ಹುಟ್ಟಬೇಕು ರಂಗೋಲಿ ಲೈನು, ಆ ಕಿರುನೋಟಕ್ಕೆ ಮತ್ತೇನು ಲೈನು. ಬಿಂದಲಿಟ್ಟು ಕಾಡಿಗೆ ಸಗ್ನು, ಮುತ್ತಂತೆ ಕಟ್ಟುವೆನು ಫೈನು. ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು. ನಮ್ಮೂರ ಚಳಿಗಾಲದಲ್ಲಿ ಮುಂಜಾನು ಚಂದ ಮಾರ್ಕೆಟ್ ರೋಡಲ್ಲಿ ಬಾಸ್ಕೆಟ್ ಹಿಡ್ಕೊಂಡು. ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು. Thank you so much.